ಮಿತ್ರರೇ, ಜೂನ್ 21 ಇರಾನ್ ಇಸ್ರೇಲ್ ನಡುವಿನ ಯುದ್ಧದಲ್ಲಿ ಅಮೆರಿಕ ನೇರ ಎಂಟ್ರಿ ಕೊಟ್ಟಿದೆ. ಇರಾನಿನ ಮೂರು ನ್ಯೂಕ್ಲಿಯರ್ ನೆಲೆಗಳ ಮೇಲೆ ಬಾಂಬ್ ದಾಳಿ ಮಾಡಿದೆ. ಫೋರ್ಡೋ, ನಟಾನ್ಸ್, ಇಸ್ಫಹಾನ್ ನೆಲೆಗಳ ಮೇಲೆ ಅಮೆರಿಕ B-2 bomber ವಿಮಾನಗಳಿಂದ ಭೀಕರ ದಾಳಿ ಮಾಡಿತು. ಇರಾನಿನ ಭೂಗತ ಬಂಕರ್ಗಳನ್ನು ಸ್ಫೋಟಿಸಲು 30,000 ಪೌಂಡ್ ತೂಕದ GBU-57 bunker buster ಬಾಂಬ್ಗಳನ್ನು ಅಮೆರಿಕ ಬಳಸಿಕೊಂಡಿದೆ. ಇರಾನ್ಗೆ ಶರಣಾಗಲು 2 ವಾರಗಳ ಗಡುವನ್ನು ಅಮೆರಿಕ ನೀಡಿತ್ತು. ಆದರೆ ಆ ಗಡುವಿನ ಅವಧಿ ಮುಗಿಯುವ ಮುನ್ನವೇ ಇರಾನಿನ ಮೂರು ನ್ಯೂಕ್ಲಿಯರ್ ನೆಲೆಗಳ ಮೇಲೆ ಅಮೆರಿಕ B-2 bomber ವಿಮಾನಗಳಿಂದ ಬಾಂಬ್ ದಾಳಿ ಮಾಡಿದೆ. ಇದರಿಂದಾಗಿ ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷದ ತೀವ್ರತೆ ಮತ್ತಷ್ಟು ಹೆಚ್ಚಿದೆ. ಅಣ್ವಸ್ತ್ರ ತಯಾರಿಸುವ ಇರಾನಿನ ಕಾರ್ಯಕ್ರಮಕ್ಕೆ ಹಾನಿ ಮಾಡುವುದು ಅಮೆರಿಕದ ಉದ್ದೇಶವಾಗಿತ್ತು. ಮುಖ್ಯವಾಗಿ ಇರಾನಿನ ಅಣ್ವಸ್ತ್ರ ಸಂಸ್ಕರಣೆ ಮತ್ತು ಸಂಶೋಧನೆ ಸೌಲಭ್ಯಗಳನ್ನು ಈ ನೆಲೆಗಳು ಹೊಂದಿತ್ತು. ಅಮೆರಿಕದ B-2 ಬಾಂಬರ್ಗಳಿಗೆ ಮಾತ್ರ ಇರಾನ್ನ ಆಳವಾದ ಭೂಗತ ನೆಲೆಯನ್ನು ಸ್ಫೋಟಿಸುವ ಸಾಮರ್ಥ್ಯವಿತ್ತು. ಈ ಬಂಕರ್ ಬಸ್ಟರ್ ಬಾಂಬ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ನೋಡೋಣ. GBU-57 ಹೆಸರಿನ ಬಂಕರ್ ಬಸ್ಟರ್ ಬಾಂಬ್ಗಳು 30,000 ಪೌಂಡ್ ತೂಕದ್ದಾಗಿದ್ದು, ಎಂತಹ ಬಂಡೆಕಲ್ಲನ್ನಾಗಲಿ, ಸಿಮೆಂಟ್ ಕಾಂಕ್ರೀಟ್ ಆಗಿರಲಿ, 200 ಅಡಿ ಆಳದವರೆಗೆ ಪುಡಿಗಟ್ಟುವ ಸಾಮರ್ಥ್ಯ ಹೊಂದಿದೆ. GBU-57 MOP GPS ನಿರ್ದೇಶಿತ ಬಾಂಬ್ಗಳಾಗಿದ್ದು, ಗಟ್ಟಿಯಾದ ಸ್ಟೀಲ್ ಕೇಸಿಂಗ್ ಹೊಂದಿವೆ. ಫೋರ್ಡೋನ ಆಳವಾದ ಭೂಗತ ನೆಲೆ ಧ್ವಂಸ ಮಾಡೋಕ್ಕೆ GBU-57 bomb ಅತ್ಯವಶ್ಯಕವಾಗಿತ್ತು. ಇರಾನ್ ಇಸ್ರೇಲ್ ಯುದ್ಧದಲ್ಲಿ ಅಮೆರಿಕದ ಎಂಟ್ರಿಯಿಂದ ಮಧ್ಯಪ್ರಾಚ್ಯದಲ್ಲಿ ಯುದ್ಧ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಇರಾನ್ ಅಮೆರಿಕ ನೆಲೆಗಳ ಮೇಲೆ ದಾಳಿ ಮಾಡಬಹುದು ಅಥವಾ ತನ್ನ ಪ್ರಾಕ್ಸಿಗಳಾದ ಹೌತಿಗಳ ಮೂಲಕ ದಾಳಿ ಮಾಡಿಸಬಹುದು. ನ್ಯೂಕ್ಲಿಯರ್ ನೆಲೆಗಳ ಮೇಲೆ ದಾಳಿಯಾದ ಬಳಿಕ ಅಧ್ಯಕ್ಷ ಟ್ರಂಪ್ ಟ್ವಿಟರ್ ಸಂದೇಶವನ್ನು ಹೊರಬಿಟ್ಟಿದ್ದಾರೆ. ಈ ಸಂದೇಶದಲ್ಲಿ ಈಗ ಶಾಂತಿ ಸ್ಥಾಪನೆಯ ಕಾಲ ಕೂಡಿ ಬಂದಿದೆ ಎಂದು ತಿಳಿಸಿದ್ದಾರೆ. ನ್ಯೂಕ್ಲಿಯರ್ ನೆಲೆ ಹೊಂದಿರುವ ಬಂಕರ್ಗಳ ಮೇಲೆ ದಾಳಿ ಮಾಡಿದ ಬಳಿಕ ಶಾಂತಿ ಸ್ಥಾಪನೆಗೆ ಕಾಲ ಕೂಡಿ ಬಂದಿದೆ ಅಂತ ಟ್ರಂಪ್ ಹೇಳೋದ್ರಲ್ಲಿ ಅರ್ಥ ಏನಾದರೂ ಇದೆಯಾ? ಇನ್ನು ರಷ್ಯಾ, ಚೀನಾ ಮತ್ತು ಉತ್ತರ ಕೊರಿಯಾ ಸುಮ್ಮನೆ ಕುಳಿತುಕೊಳ್ಳುತ್ತಾ? ಇರಾನ್ ಈಗ ಕೆರಳಿದ ಕೆಂಡವಾಗಿದೆ, ಸೇಡು ತೀರಿಸಿಕೊಳ್ಳದೆ ಬಿಡೋದಿಲ್ಲ ಅಂತ ಹೇಳ್ತಾ ಇದೆ. ಟ್ರಂಪ್ ಬಾಯಲ್ಲಿ ಜಪಿಸೋದು ಶಾಂತಿ ಮಂತ್ರ, ಆದರೆ ಕೃತಿಯಲ್ಲಿ ಮಾತ್ರ ಯುದ್ಧತಂತ್ರ. ಭಾರತ ಪಾಕ್ ನಡುವೆ ಕದನ ವಿರಾಮ ತನ್ನಿಂದಲೇ ಆಗಿದ್ದು ಅಂತ ಟ್ರಂಪ್ ಜಂಬ ಕೊಚ್ಚಿಕೊಂಡಿದ್ರು. ಹೋದಲ್ಲೆಲ್ಲ ತಾನು ಯುದ್ಧ ನಿಲ್ಲಿಸಿದೆ ಅಂತ ಹೇಳಿಕೊಂಡೇ ಬಂದಿದ್ರು. ಆದರೆ ಮೋದಿ ಟ್ರಂಪ್ ಮುಖಕ್ಕೆ ಹೊಡೆದ ಹಾಗೆ ಹೇಳಿಕೆ ನೀಡಿದ್ದರು. ಮಧ್ಯಸ್ಥಿಕೆ ಇರಲಿಲ್ಲ ಅಂತ ಟ್ರಂಪ್ಗೆ ಸ್ಪಷ್ಟಪಡಿಸಿದ್ದರು. ಇಸ್ರೇಲ್ ಸಂಘರ್ಷದಲ್ಲಿ ಅಮೆರಿಕ ನೇರ ಎಂಟ್ರಿ ಕೊಟ್ಟ ಮೇಲೆ ಯುದ್ಧದ ಕಾವು ಮತ್ತಷ್ಟು ಹೆಚ್ಚಾಗುವ ಲಕ್ಷಣಗಳು ಗೋಚರಿಸಿವೆ. ಏಕೆಂದರೆ ರಷ್ಯಾ ಮತ್ತು ಉತ್ತರ ಕೊರಿಯಾ ಅಮೆರಿಕದ ಎಂಟ್ರಿ ವಿರುದ್ಧ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದು. ಆದರೆ ಟ್ರಂಪ್ ಹೊಣೆಗೇಡಿ ನಿರ್ಧಾರದಿಂದ ಮುಂದೆ ಯಾವ ರೀತಿ ಅನಾಹುತ ಸಂಭವಿಸುತ್ತೆ ಅಂತ ಹೇಳೋಕೆ ಆಗ್ತಾ ಇಲ್ಲ.
ಫೋರ್ಡೋ ನೆಲೆಗಳ ಮೇಲೆ 6 ಬಂಕರ್ ಬಸ್ಟರ್ ಬಾಂಬ್ ಹಾಕಿದ್ದಾಗಿ ಟ್ರಂಪ್ ಹೇಳಿದ್ದಾರೆ. ಇನ್ನುಳಿದ ನ್ಯೂಕ್ಲಿಯರ್ ನೆಲೆಗಳ ಮೇಲೆ ಟೊಮಹಾಕ್ ಮಿಸೈಲ್ ದಾಳಿ ಮಾಡಿದ್ದಾಗಿ ಟ್ರಂಪ್ ಹೇಳಿದ್ದಾರೆ. ಅಮೆರಿಕದ ವಿರುದ್ಧ ಸೇಡು ತೀರಿಸಿಕೊಳ್ಳೋದಾಗಿ ಇರಾನ್ ಹೇಳ್ತಾ ಇದೆ. ಆದರೆ 11,000 ಕಿಮಿಗಿಂತ ಹೆಚ್ಚು ದೂರದಲ್ಲಿ ಅಮೆರಿಕವಿದೆ. ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ಮಾಡಿದ ಹಾಗೆ ಅಮೆರಿಕದ ಮೇಲೆ ದಾಳಿ ಮಾಡಿದರೆ ಅಷ್ಟೊಂದು ದೂರ ಕ್ಷಿಪಣಿ ಹಾರುವ ಸಾಮರ್ಥ್ಯವಿಲ್ಲ. ಇದಲ್ಲದೆ ಫೈಟರ್ ಜೆಟ್ಗಳಿಂದ ಅಮೆರಿಕಕ್ಕೆ ತೆರಳಿ ದಾಳಿ ಮಾಡುವಷ್ಟರಲ್ಲಿ ಏನಾಗಬಹುದು? ಅಮೆರಿಕದ ಏರ್ ಡಿಫೆನ್ಸ್ ಸಿಸ್ಟಮ್ ಇರಾನ್ ಜೆಟ್ಗಳನ್ನು ಹೊಡೆದುರುಳಿಸದೇ ಇರೋಲ್ಲ. ಹಾಗಾದರೆ ಇರಾನ್ ಈಗ ಏನು ಮಾಡುತ್ತೆ? ಈಗ ಇರಾನ್ಗೆ ಉಳಿದಿರೋದು ಒಂದೇ ಒಂದು ದಾರಿ, ಮಧ್ಯಪ್ರಾಚ್ಯದ ಅಮೆರಿಕದ ನೆಲೆಗಳ ಮೇಲೆ ದಾಳಿ ಮಾಡೋದು. ನಮ್ಮ ಮೊದಲ ಹೆಜ್ಜೆ ಬಹ್ರೇನ್ನಲ್ಲಿರುವ ಅಮೆರಿಕದ ನೌಕಾನೆಲೆ ಮೇಲೆ ದಾಳಿ ಮಾಡೋದು. ಅದೇ ಗಳಿಗೆಯಲ್ಲಿ ಹೋರ್ಮುಜ್ ಜಲಸಂಧಿಯಲ್ಲಿ ಅಮೆರಿಕ, ಬ್ರಿಟನ್, ಜರ್ಮನಿ, ಫ್ರೆಂಚ್ ನೌಕೆಗಳು ಸಂಚರಿಸದಂತೆ ಬಂದ್ ಮಾಡೋದು. ಇರಾನ್ ಸುಪ್ರೀಂ ನಾಯಕ ಖಮೇನಿಯ ಪರಮಾಪ್ತರೊಬ್ಬರು ಈ ಮಾತು ಹೇಳಿದ್ದಾರೆ. ಇದಿಷ್ಟೇ ಅಲ್ಲದೆ Qatar, Bahrain, Iraq, Syria, Kuwait, UAEನಲ್ಲಿರುವ ವಾಯುನೆಲೆಗಳ ಮೇಲೆ ದಾಳಿ ಮಾಡೋಕೆ ಇರಾನ್ ಕಣ್ಣಿಟ್ಟಿದೆ. ಅಮೆರಿಕದ B-2 ಬಾಂಬರ್ಗಳು, GBU ಸರಣಿಯ ಬಂಕರ್ ಬಸ್ಟರ್ ಬಾಂಬ್ಗಳು ಮತ್ತು fordo ನ್ಯೂಕ್ಲಿಯರ್ ನೆಲೆಗಳ ಬಗ್ಗೆ ಇನ್ನಷ್ಟು ಮಾಹಿತಿ ನಾವೀಗ ತಿಳಿದುಕೊಳ್ಳೋಣ. B-2 stealth ಬಾಂಬರ್ಗಳಾಗಿದ್ದು ನಾರ್ಥ್ರಾಪ್ ಗ್ರಮ್ಮನ್ ಕಂಪನಿ ಬಾಂಬರ್ಗಳನ್ನು ತಯಾರಿಸಿದೆ. ಸುಮಾರು 21 ಬಾಂಬರ್ಗಳನ್ನು ಈ ಕಂಪನಿ ತಯಾರಿಕೆ ಮಾಡಿದೆ. ರಡಾರ್ಗಳ ವ್ಯಾಪ್ತಿಯಿಂದ ತಪ್ಪಿಸಿಕೊಂಡು ಹಾರುವಂತೆ ಇವುಗಳ ರೆಕ್ಕೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಒಂದು ಬಾರಿ ಇಂಧನ ತುಂಬಿದ ಮೇಲೆ ಸುಮಾರು 11,000 ಕಿಲೋಮೀಟರ್ ಹಾರುವ ಸಾಮರ್ಥ್ಯವನ್ನು ಈ ಬಾಂಬರ್ ಹೊಂದಿದೆ. 40,000 ಪೌಂಡ್ ಅಂದರೆ 18,000 ಕೆಜಿ ತೂಕದ ಬಾಂಬ್ಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯವಿದೆ. ಸಾಂಪ್ರದಾಯಿಕ ಬಾಂಬ್ಗಳನ್ನು, ನ್ಯೂಕ್ಲಿಯರ್ ಬಾಂಬ್ಗಳನ್ನು ಮತ್ತು GBU-57AB MOP bunker buster ಬಾಂಬ್ಗಳನ್ನು ಹೊತ್ತೊಯ್ಯಬಲ್ಲದು. GBU bunker buster ಬಾಂಬ್ಗಳಲ್ಲಿ ಎರಡು ವಿಧಗಳಿವೆ. ಒಂದು GBU-28, ತೂಕ 5,000 ಪೌಂಡ್, 2,268 ಕೆಜಿ. ಇದು ಬಂಕರ್ನ ಸುಮಾರು 6 ಮೀಟರ್ ಕಾಂಕ್ರೀಟನ್ನು ಭೇದಿಸಿಕೊಂಡು ಹೋಗಬಲ್ಲದು. F-15E, F-111 ವಿಮಾನಗಳಿಂದ ಇದನ್ನು ಬಳಸಲಾಗುತ್ತೆ. 1991ರ ಗಲ್ಫ್ ಯುದ್ಧದಲ್ಲಿ ಇರಾಕಿನ ಬಂಕರ್ಗಳನ್ನು ನಾಶ ಮಾಡೋದಕ್ಕೆ ಇದನ್ನು ಬಳಸಲಾಗಿತ್ತು. GBU-57AB MOP, massive ordnance penetrator, ಅತ್ಯಂತ ಶಕ್ತಿಶಾಲಿಯಾದ ಬಂಕರ್ ಬಸ್ಟರ್ ಬಾಂಬ್ ಆಗಿದೆ. ಇದರ ತೂಕ 13,600 ಕೆಜಿ, 60 ಮೀಟರ್ ನೆಲವನ್ನು ಒಡೆಯಬಲ್ಲದು. 18 ಮೀಟರ್ ಕಾಂಕ್ರೀಟ್ ಪುಡಿಗಟ್ಟಬಲ್ಲದು. ಫೆರ್ಡೋ ನೆಲೆಯನ್ನು ಸ್ಫೋಟಿಸೋಕೆ ಈ ಬಾಂಬ್ಗಳನ್ನು ಬಳಸಲಾಗಿದೆ. ಇವುಗಳ ತೂಕ ಮತ್ತು ಗಾತ್ರ ಹೆಚ್ಚಿಗೆ ಇರೋದ್ರಿಂದ B-2 ಬಾಂಬರ್ಗಳಿಗೆ ಮಾತ್ರ ಇವುಗಳನ್ನು ಬಳಸೋದಕ್ಕೆ ಸಾಧ್ಯವಾಗುತ್ತೆ. fordo ನ್ಯೂಕ್ಲಿಯರ್ ಸಂಸ್ಕರಣೆ ಸ್ಥಾವರ ಟೆಹರಾನ್ಗೆ 90 ಕಿಲೋಮೀಟರ್ ದಕ್ಷಿಣದಲ್ಲಿ ಕ್ಯುಮೊಮ್ ಬಳಿ ನೆಲೆಗೊಂಡಿದೆ. ಪರ್ವತದ 80-90 ಮೀಟರ್ ಆಳದ ಬಂಡೆಯ ಅಡಿಯಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಮಾಮೂಲಿ ಬಂಕರ್ ಬಸ್ಟರ್ ಬಾಂಬ್ಗಳಿಂದ ಇದನ್ನು ಭೇದಿಸಲು ಸಾಧ್ಯವಾಗಲ್ಲ. ಯುರೇನಿಯಂ ಸಂಸ್ಕರಣೆ ಮಾಡುವ ಮೂಲಕ ಪರಮಾಣು ಇಂಧನ ಅಥವಾ ಅಣ್ವಸ್ತ್ರ ಅಭಿವೃದ್ಧಿಪಡಿಸೋದು ಇದರ ಉದ್ದೇಶವಾಗಿದೆ. ಈ fordo ನೆಲೆಯನ್ನು ನಾಶಪಡಿಸುವ ಸಾಮರ್ಥ್ಯ ಹೊಂದಿರೋದು GBU-57 ಬಾಂಬ್ಗಳಿಗೆ ಮಾತ್ರ. ಇದನ್ನು B-2 stealth bomber ವಿಮಾನಗಳಿಂದ ಮಾತ್ರ ಹೊತ್ತೊಯ್ಯೋದಕ್ಕೆ ಸಾಧ್ಯವಾಗುತ್ತೆ. ಆದರೂ ಕೂಡ fordo ನೆಲೆ ಪರ್ವತದ ಬಂಡೆ ಆಳದಲ್ಲಿ ನೆಲೆಗೊಂಡಿರೋದ್ರಿಂದ ದಾಳಿಯಲ್ಲಿ ಯಶಸ್ಸು ಸಿಗುತ್ತೆ ಅಂತ ಅನ್ನೋದು ಖಾತ್ರಿ ಇಲ್ಲ. ಅಮೇರಿಕವೇನೋ ಇಂಥ ಹೈ ರಿಸ್ಕ್ ಸಾಹಸಕ್ಕೆ ಕೈ ಹಾಕಿ ಸಕ್ಸಸ್ ಆಗಿದ್ದೀವಿ ಅಂತ ಹೇಳ್ತಾ ಇದೆ.
ಮಿತ್ರರೇ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.